ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. Pakistan Super League ಪ್ರಸಾರವನ್ನ ಭಾರತದಲ್ಲಿ ನಿಷೇಧಿಸಲಾಗ್ತಿದೆ. ಪಿಎಸ್ಎಲ್ನ ಅಧಿಕೃತ ಡಿಜಿಟಲ್ ಪ್ರಸಾರಕವಾದ ಫ್ಯಾನ್ ಕೋಡ್ ಪಿಎಸ್ಎಲ್ ಪಂದ್ಯಗಳ ಪ್ರಸಾರವನ್ನ ನಿಲ್ಲಿಸುವ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅಂದ್ರೆ ಭಾರತದಲ್ಲಿ ಪಾಕ್ cricket ಅಭಿಮಾನಿಗಳಿಗೆ ಇನ್ನು ಮುಂದೆ ಆಟಗಳನ್ನ ವೀಕ್ಷಿಸಲು ಸಾಧ್ಯ ಇಲ್ಲ. ಈ ನಿರ್ಧಾರಕ್ಕೆ ಮುಖ್ಯ ಕಾರಣ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿ. ಹೌದು, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏಪ್ರಿಲ್ 22ರಂದು ನಡೆದ ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಅನೇಕ ಪ್ರವಾಸಿಗರು ಸಾವನ್ನಪ್ಪಿದ್ರು. ಲಷ್ಕರ್ ಎ ತೈಬಾಗೆ ಸಂಬಂಧಿಸಿದ the resistance ಫ್ರಂಟ್ನ ಉಗ್ರಗಾಮಿಗಳು ಸುಮಾರು 26 ಜನರನ್ನ ಕೊಂದ್ರು. ಮಿಲಿಟರಿ ಸಮವಸ್ತ್ರವನ್ನ ಧರಿಸಿ ಬಂದು ಪ್ರವಾಸಿಗರ ಮೇಲೆ ಗುಂಡು ಹಾರಿಸಿದ್ದಾರೆ. 2019ರಲ್ಲಿ ನಡೆದ ಪುಲ್ವಾಮಾ ಅಟ್ಯಾಕ್ ನಂತರ ಇದೇ ಅತ್ಯಂತ ಮಾರಕ ದಾಳಿಯಾಗಿದೆ. ಇದು ಭಾರತದಲ್ಲಿ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದ್ದು, pakistan ಭಯೋತ್ಪಾದನೆಯನ್ನ ಬೆಂಬಲಿಸ್ತಾ ಇದೆ ಎಂದು ಅನೇಕರು ದೂಷಿಸಿದ್ದಾರೆ. ಇದಕ್ಕೆ ಪ್ರತೀಕಾರವಾಗಿ pakistan ವಿರುದ್ಧ ಭಾರತ ಸರ್ಕಾರವು ರಾಜತಾಂತ್ರಿಕ ಯುದ್ಧವನ್ನ ಘೋಷಿಸಿದೆ. ಜೊತೆಗೆ ಉಗ್ರ ದಾಳಿಯ ಪ್ರತಿಯಾಗಿ ಫ್ಯಾನ್ಕೋಡ್ ಪಿಎಸ್ಎಲ್ನ ಸ್ಟ್ರೀಮಿಂಗ್ ಅನ್ನ ನಿಲ್ಲಿಸ್ತಾ ಇದೆ. ಭಾರತದಲ್ಲಿ ಕ್ರೀಡಾ ಸ್ಟ್ರೀಮಿಂಗ್ ಅಪ್ಲಿಕೇಶನ್ ಆಗಿರುವ ಫ್ಯಾನ್ಕೋಡ್ pakistan ನಡೀತಾ ಇರುವ ಸೂಪರ್ ಲೀಗ್ 2025 ಪಂದ್ಯಗಳ ನೇರ ಪ್ರಸಾರವನ್ನ ಸ್ಥಗಿತಗೊಳಿಸಲು ಏಪ್ರಿಲ್ 24 ಗುರುವಾರದಂದು ನಿರ್ಧರಿಸಿದೆ. ಜೊತೆಗೆ ಫ್ಯಾನ್ಕೋಡ್ ಪಿಎಸ್ಎಲ್ನ ಎಲ್ಲಾ ಮುಖ್ಯಾಂಶಗಳು ಮತ್ತು ವಿಡಿಯೋಗಳನ್ನ ಅಪ್ಲಿಕೇಶನ್ ತನ್ನ ವೇದಿಕೆಯಿಂದ ತೆಗೆದುಹಾಕಿದೆ. ಇದರಿಂದಾಗಿ ಇನ್ಮುಂದೆ ಭಾರತೀಯ cricket ಅಭಿಮಾನಿಗಳು ಅಪ್ಲಿಕೇಶನ್ ಅಲ್ಲಿ ಪಿಎಸ್ಎಲ್ ಆಟಗಳನ್ನ ವೀಕ್ಷಿಸಲು ಸಾಧ್ಯ ಆಗೋದಿಲ್ಲ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಘೋರ ಭಯೋತ್ಪಾದಕ ದಾಳಿಯ ನಂತರ ಫ್ಯಾನ್ಕೋಡ್ ಈ ನಿರ್ಧಾರಕ್ಕೆ ಬಂದಿದೆ. ಈ ನಿರ್ಧಾರವು pakistan cricket ಮಂಡಳಿಗೆ ಗಮನಾರ್ಹ ಆರ್ಥಿಕ ನಷ್ಟವನ್ನುಂಟು ಮಾಡುವ ನಿರೀಕ್ಷೆ ಇದೆ. ಪ್ರಸ್ತುತ ಇಂಡಿಯನ್ ಪ್ರೀಮಿಯರ್ ಲೀಗ್ ಭಾರತದಲ್ಲಿ ನಡೀತಾ ಇರುವಾಗ ಪಾಕಿಸ್ತಾನದಲ್ಲಿಯೂ ಸೂಪರ್ ಲೀಗ್ ಅನ್ನ ನಡೆಸಲಾಗ್ತದೆ. 10 ವರ್ಷಗಳ ನಂತರ ಒಂದೇ ಸಮಯದಲ್ಲಿ ಎರಡು ದೇಶಗಳಲ್ಲಿ cricket ಪಂದ್ಯ ನಡೀತಾ ಇದೆ. ಇನ್ನು ಪಿಎಸ್ಎಲ್ ಏಪ್ರಿಲ್ 11ರಂದು ಪ್ರಾರಂಭವಾಗಿದ್ದು, ಅದರ ಎಲ್ಲಾ ಪಂದ್ಯಗಳು OTT platform fan ಕೋಡ್ನಲ್ಲಿ ಇಷ್ಟು ದಿನಗಳು ಲಭ್ಯ ಇದ್ವು. ಫ್ಯಾನ್ ಕೋಡ್ ಪಿಎಸ್ಎಲ್ ಪ್ರಸಾರ ಸ್ಥಗಿತಗೊಳಿಸುವ ನಿರ್ಧಾರದ ನಂತರ pakistan Super League ನ ಡಿಜಿಟಲ್ ವೀಕ್ಷಕರ ಸಂಖ್ಯೆ ತೀವ್ರ ಕುಸಿತದ ಸಾಧ್ಯತೆ ಇದೆ. ಇನ್ನು ಇದು pakistan cricket ಮಂಡಳಿಯ ಆದಾಯದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಅಲ್ಲದೆ ಪಹಲ್ಗಾಮ್ ದಾಳಿಯ ನಂತರ ಭಾರತ ಸರ್ಕಾರವು ಪಾಕಿಸ್ತಾನದ ವಿರುದ್ಧ ತ್ವರಿತವಾಗಿ ಕ್ರಮ ಕೈಗೊಂಡಿದೆ. ಸಿಂಧೂ ನದಿ ನೀರು ಒಪ್ಪಂದವನ್ನ ರದ್ದುಗೊಳಿಸುವುದು ಮತ್ತು ಅಟ್ಟಾರಿ ಗಡಿಯನ್ನ ಮುಚ್ಚುವುದು, ಪಾಕ್ ಪ್ರಜೆಗಳಿಗೆ ಭಾರತದ ವೀಸಾ ರದ್ದು, ಪಾಕಿಸ್ತಾನಿ ನಾಗರಿಕರು 48 ಗಂಟೆಯಲ್ಲಿ ಭಾರತವನ್ನ ತೊರೆಯಬೇಕು ಸೇರಿದಂತೆ ಭಾರತದಲ್ಲಿನ 25 ಪಾಕ್ ರಾಜತಾಂತ್ರಿಕರ ಉಚ್ಚಾಟನೆಯನ್ನ modi ಸರ್ಕಾರ ಮಾಡಿದೆ. ಪಹಲ್ಗಾಮ್ ಉಗ್ರ ದಾಳಿಯು ಜಗತ್ತಿನಾದ್ಯಂತ ವ್ಯಾಪಕ ಖಂಡನೆ ಆಗ್ತಾ ಇದ್ದು, ಭಾರತವು ಉತ್ಪಾದಕರನ್ನ ಶೀಘ್ರದಲ್ಲೇ ಸೆರೆ ಹಿಡಿಯಲಾಗುವುದು ಎಂದು ತಿಳಿಸಿದೆ.
ಉಗ್ರ ದಾಳಿಯ ಪ್ರತೀಕವಾಗಿ ಭಾರತ ಸರ್ಕಾರವು ಪಾಕಿಸ್ತಾನದೊಂದಿಗಿನ ಎಲ್ಲಾ ರಾಜತಾಂತ್ರಿಕ ಸಂಬಂಧಗಳನ್ನು ಕಡಿದುಕೊಳ್ಳಲು ನಿರ್ಧರಿಸಿದೆ. ರಾಜತಾಂತ್ರಿಕ ಸಂಬಂಧಗಳನ್ನು ಕಡಿತಗೊಳಿಸುವ ಮೂಲಕ ಭಯೋತ್ಪಾದನೆಯ ಬಗ್ಗೆ ಪಾಕಿಸ್ತಾನಕ್ಕೆ ದೇಶವು ಬಲವಾದ ಸಂದೇಶವನ್ನ ಕೊಟ್ಟಿದೆ. ಜೊತೆಗೆ ಪಿಎಸ್ಎಲ್ ಪ್ರಸಾರವನ್ನ ಸ್ಥಗಿತಗೊಳಿಸುವ ಫ್ಯಾನ್ ಕೋಡ್ ನಿರ್ಧಾರವು ಪಾಕಿಸ್ತಾನಕ್ಕೆ ಮತ್ತೊಂದು ಶಾಕ್ ನೀಡಿದೆ. ಇದಿಷ್ಟು ಭಾರತದಲ್ಲಿ ಪಾಕಿಸ್ತಾನ ಪ್ರೀಮಿಯರ್ ಲೀಗ್ ಪ್ರಸಾರ ಸ್ಥಗಿತಗೊಳಿಸುವ ಕುರಿತು ವರದಿ. ಹೆಚ್ಚಿನ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point TV.